ಹಲೋ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲರೂ? ನಾನು ನಿಮ್ಮ ಕಲಾ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಶುಕ್ರವಾರದ ವೀಡಿಯೋಸ್ನ ನಾನು ನಿಮ್ಮಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗಿಂದ ಏನೆಲ್ಲ ದಿನಚರಿ, ನನ್ನ ದಿನಚರಿ ಆಯಿತು, ಎಷ್ಟು ಕೆಲಸ. ಮನೇಲಿ ಹೆಣ್ಮಕ್ಳಿದ್ರೆ ತುಂಬಾ ಕೆಲಸ ಇದ್ದೇ ಇರುತ್ತೆ ಫ್ರೆಂಡ್ಸ್. ನಾನು ಕೂಡ ಮನೆ ಹೌಸ್ ವೈಫ್ ಆಗಿರೋದ್ರಿಂದ ಬೆಳಗಿಂದ ಎಲ್ಲ ಏನು ಕೆಲಸ ಮಾಡಿದೆ, ಮತ್ತು ಕಡಬ ಹೋಗಿದ್ವಿ, ಕಡಬದಿಂದ ಏನು ಶಾಪಿಂಗ್ ಆಯಿತು ಅನ್ನೋದನ್ನ ನಾನು ಈ ವೀಡಿಯೋಸಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಲೈಕ್ಸ್ ಕೊಡಿ, ಕಮೆಂಟ್ಸಲ್ಲಿ ಕಮೆಂಟ್ಸ್ ತಿಳಿಸಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ ಫ್ರೆಂಡ್ಸ್. ನಂತರ ಎಲ್ಲರಿಗೂ ಕಾಫಿ ಇಟ್ಟು ನಾನು ಕೂಡ ಕಾಫಿ ಏನು ಕುಡಿಯಲ್ಲ, ಹಾಲು ಕುಡಿತೀನಿ ಫ್ರೆಂಡ್ಸ್. ತಿಂಡಿ ನೆಕ್ಸ್ಟು ತಿಂಡಿ ಏನು ಮಾಡೋದು ಅನ್ನೋ ಪ್ಲ್ಯಾನಿಂಗ್ ಇತ್ತು. ಬೀಟ್ರೂಟ್ ಇತ್ತು, ಹಾಗಾಗಿ ಬೀಟ್ರೂಟ್ ಮತ್ತು ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಯಾವುದು ಪ್ರೊಫೆಷನಲ್ ವೀಡಿಯೋ ಅಲ್ಲ, ನಾನು ಡೈಲಿ ಲೆಂತಿ ವ್ಲಾಗ್ ಮಾಡೋದ್ರಿಂದ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಹೊರತು ಬೇರೆ ಏನಿಲ್ಲ. ಎಲ್ಲರ ಮನೆಯಲ್ಲೂ ಮಾಡೋ ರೀತಿಯೇ ನಾನು ಮಾಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಯಾವುದಾದ್ರೂ ಅಡುಗೆ ಶೈಲಿನ ತೋರಿಸ್ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ, ಖಂಡಿತ ನಾನು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಪಲ್ಯಗೆ ಮಾಮೂಲಿ ಆಯಿಲ್ ಬಿಟ್ಟೆ, ಸಾಸಿವೆ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಆನಿಯನ್ನ ಎಲ್ಲದು ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾಮೂಲಿ ಏನು ಅದಕ್ಕೆ ಮೇಯ್ನು ಬೀಟ್ರೂಟ್ ಪಲ್ಯ, ಬೀಟ್ರೂಟನ್ನು ಹಾಕಿ ಕೂಡ ನಾನು ಆಯಿಲಲ್ಲಿ ಫಸ್ಟು ನಾನು ಫ್ರೈ ಮಾಡ್ಕೊತೀನಿ. ಆಮೇಲೆ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ನಾನು ಕಾಯಿ ಹಾಕ್ಕೊಂಡು ಮತ್ತು ಅದನ್ನು ಕೂಡ ನಾನು ಆಯಿಲಲ್ಲಿ ಎಲ್ಲ ರೀತಿ ಎಲ್ಲ ಬೆರೆಸೋ ರೀತಿ ಎಲ್ಲ ಅದು ಇದಾಗಬೇಕು ಫ್ರೆಂಡ್ಸ್. ಅದಾದ ನಂತರ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ನಾನು ಚೆನ್ನಾಗಿ ಕುದಿಸ್ಬಿಟ್ಟು ಪಲ್ಯ ರೆಡಿ ಮಾಡಿಕೊಂಡೆ. ನಂತರ ಇವತ್ತು ಚಪಾತಿ ಹಿಟ್ಟನ್ನು ಕೂಡ ರೆಡಿ ಮಾಡಿಕೊಂಡು ಹರ್ಕೊಂಡು ಫಸ್ಟು ನಾನು ಎಲ್ಲದನ್ನೂ ಹರ್ಕೊಂಡು ಬಿಡ್ತೀನಿ ಫ್ರೆಂಡ್ಸ್. ಇವತ್ತು ಒಲೇಲಿ ಮಾಡಬೇಕು ಅಂತ ಅಂದ್ಕೊಂಡು ಒಲೇಲಿ ಮಾಡ್ತಾಯಿದ್ದೀನಿ, ಸೌದೆ ಒಲೇಲಿ. ಚಪಾತಿ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಬನ್ನಿ, ಇವತ್ತು ಶುಕ್ರವಾರ ಆದ್ದರಿಂದ ಶುಕ್ರವಾರ ಮನೆ ಕ್ಲೀನಿಂಗ್ ಇದ್ದೇ ಇದೆ ಎಲ್ಲರ ಮನೆಯಲ್ಲೂ. ನಾನು ಕೂಡ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ನಾನು ಗುರುವಾರನೇ ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊತೀನಿ. ಮಕ್ಕಳಿರೋದ್ರಿಂದ ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನಾಗಿರೋದೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಮತ್ತೆ ನಾನು ಶುಕ್ರವಾರ ದೀಪ ಹಚ್ಚೋಕ್ಕಿಂತ ಮುಂಚೆ ಆಲ್ರೆಡಿ 8 ಗಂಟೆ ಆಗಿದೆ. ಅದಕ್ಕೋಸ್ಕರ ಅಮ್ಮ ನಾನು ಪೂಜೆ ಮಾಡ್ತೀನಿ ಅಂತ ಅಂದರು. ಹಾಗಾಗಿ ನಾನು ಎಲ್ಲ ದೇವ್ರ ಮನೆಯಿಂದ ಅಡುಗೆ ಮನೆವರೆಗೂ ಕ್ಲೀನ್ ಮಾಡಿಕೊಂಡೇ ಬರ್ತೀನಿ ಫ್ರೆಂಡ್ಸ್. ಇದು ನಮ್ಮ ಮನೆ ಹಾಲು ಫ್ರೆಂಡ್ಸ್.
ನಾವು ತೋಟದಲ್ಲಿರೋದ್ರಿಂದ ಸ್ವಲ್ಪ ಬೆಳಕು ಕಡಿಮೆ, ನಾವು ಎನಿ ಟೈಮ್ ಲೈಟ್ ಹಾಕ್ಕೊಂಡೇ ಇರ್ತೀವಿ. ಸ್ವಲ್ಪ ತೋಟದಲ್ಲಿದ್ದರೂ ಧೂಳು ಜಾಸ್ತಿನೇ ಹಳ್ಳೀಲಿ. ಹಾಗಾಗಿ ನಾನು ಯಾವಾಗಲೂ ಡೈಲಿ ಒರೆಸ್ತಾನೆ ಇರ್ತೀನಿ. ಪ್ರತಿದಿನ ಅಡುಗೆ ತಿಂಡಿ ಎಲ್ಲ ಆಗ್ತಿದ್ದಂಗೆ 10:30 11 ಗಂಟೆ ಅಷ್ಟೊತ್ತಿಗೆಲ್ಲ ಕೆಲಸ ಆಗುತ್ತೆ. ಅಮ್ಮ ಪೂಜೆ ಮಾಡ್ತಾರೆ, ಅವರಿಗೆ ನಾನು ಡೈಲಿ ನೀರು ಒರೆಸ್ಕೊಡ್ತೀನಿ. ನಾನು ಸ್ಟಿಚಿಂಗ್ ಕೂಡ ಮಾಡ್ತೀನಿ ಫ್ರೆಂಡ್ಸ್. ನಾನು ಹಾಲಲ್ಲೇ ಮಿಷಿನ್ ಕೂಡ ಅಲ್ಲೇ ಹಾಲಲ್ಲೇ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಕತ್ತಲೆ ಆಗಿರೋದ್ರಿಂದ ಬೆಳಕು ಹಾಲ್ಗೆ ಡೈರೆಕ್ಟು ಡೋರ್ ಇದೆ. ಹಾಗಾಗಿ ನಾನು ಮಿಷಿನ್ನ ನಾನು ಹಾಲಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಅದು ಬಂದು ಜೋಕಾಲಿ ನನ್ನ ಮಗಳದು, ನಮ್ಮಮ್ಮ ಸೀರೆಯಲ್ಲಿ ನಾವು ಜೋಲಿನ ಕಟ್ಟಿದ್ದೀವಿ. ತೊಟ್ಲಲ್ಲಿ ಅವಳು ಮಲಗಲ್ಲ, ಜೋಲಿಲಾದರೆ ತುಂಬ ಚೆನ್ನಾಗಿ ಮಲಗ್ತಾಳೆ, ತಣ್ಣಗಿರುತ್ತೆ. ನೋಡಿ, ಅವಳು ನನ್ನ ದೊಡ್ಡ ಮಗಳು ರೂಮ್ ಒಳಗಡೆ ಹೋಗ್ತಿದ್ದಾಳೆ. ಪ್ರತಿಯೊಂದನ್ನು ಕೂಡ ನಾನು ಎಲ್ಲ ನೆಲ ಒರೆಸ್ಕೊಟ್ಟು ಮತ್ತು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆ ಕೂಡ ಸ್ಟೌ ಎಲ್ಲ ಅಡುಗೆ ಆಗ್ತಿದ್ದಂಗೆ ನನಗೆ ಎಲ್ಲದು ಕ್ಲೀನ್ ಆಗಿಬಿಡ್ಬೇಕು ಫ್ರೆಂಡ್ಸ್. ನಂತರ ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸೋದಿತ್ತು. ನಾನು ಪಾತ್ರೆನ ಎಲ್ಲ ಬಟ್ಟೆಯಲ್ಲಿ ಒರೆಸ್ತೀನಿ. ನಂತರ ತಿಂಡಿ ಕೂಡ ಎಲ್ಲರಿಗೂ ಸರ್ವ್ ಮಾಡಿದೆ. 9:30 ಆಗೋಯಿತು. ನಾನು ಕೂಡ ತಿಂಡಿನ ತಿಂದು ನಂತರ ಬಟ್ಟೆ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕೋದಿತ್ತು ಫ್ರೆಂಡ್ಸ್. ನೋಡಿ, ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ನಾವು ನಮ್ಮದು ಬಂದು ಇನ್ನೂ ಹಳೆ ಮನೆ, ನಾವಿನ್ನೂ ಹೊಸ ಮನೆ ಕಟ್ಟೋ ಪ್ಲ್ಯಾನಿಂಗ್ ಇದೆ. ಮಕ್ಕಳಿಬ್ಬರು ಚಿಕ್ಕ ದೊಡ್ಡವರಾಗಲಿ ಅಂತೇಳೋದಕ್ಕೋಸ್ಕರ ನಾವು ಮನೇನ ಇನ್ನೂ ಕಟ್ಟೋಕ್ಕೆ ಹಿಡ್ದಿಲ್ಲ, ಕಟ್ತೀವಿ. ನಾನು ಬಂದು ವಾಷಿಂಗ್ ಮಿಷಿನ್ನ ಈ ಸೈಡಲ್ಲೇ ಇಟ್ಕೊಂಡಿದ್ದೀವಿ. ನಾನು ಬಂದು ಏರಿಯಲ್ ಲಿಕ್ವಿಡ್ನ ನಾನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಏರಿಯಲ್ ಲಿಕ್ವಿಡ್ ಯಾಕೆ ಯೂಸ್ ಮಾಡ್ತೀನಿ ಅಂತಂದರೆ, ನಾವು ಮುಂಚೆ ಪೌಡ್ರನ್ನೇ ಯೂಸ್ ಮಾಡ್ತಿದ್ದೆ. ಸ್ವಲ್ಪ ಪೌಡ್ರಲ್ಲಿ ಕೊಳೆ ಹೋಗೋದು ಕಡಿಮೆ ಇತ್ತು. ಮಕ್ಕಳು ಗಲೀಜು ಮಾಡ್ಕೊತಾರೆ, ದಿನಾ 2-3 ಸಲ ಬಟ್ಟೆ ಬಿಚ್ಚಾಕಿದ್ರು ಗಲೀಜು ಮಾಡ್ಕೊತಾನೆ ಇರ್ತಾರೆ. ಹಾಗಾಗಿ ಲಿಕ್ವಿಡಲ್ಲಿ ನನಗೆ ಓಕೆ ಅನ್ನಿಸ್ತು, ನಾನು ಲಿಕ್ವಿಡ್ನ ತೊಗೊತಾ ಇದ್ದೀನಿ. ನೋಡಿ, ನಾವು ಪಾಕೆಟ್ನ ತೊಗೊಂಬಂದು ಡಬ್ಬಕ್ಕೆ ಸ್ಟೋರೇಜ್ ಮಾಡ್ಕೊತಿದ್ದೀನಿ. ಫಸ್ಟು ಡಬ್ಬಕ್ಕೆ ತೊಗೊಂಡಿದ್ದೆ, ಡಬ್ಬನೇ ತೊಗೊತಿದ್ದೆ. ಸ್ವಲ್ಪ ಮತ್ತು ರೇಟು ಕಡಿಮೆ ಇತ್ತು ಪಾಕೆಟಲ್ಲಿ, ಹಾಗಾಗಿ ನಾನು ಅದನ್ನು ಸ್ಟೋರೇಜ್ ಮಾಡ್ಕೊತೀನಿ. ಡಬ್ಬನ ನಾನು ಎಸೆಯೋದೇ ಇಲ್ಲ. ಯಾಕೆಂದರೆ ನನಗೆ ಅದರಲ್ಲಿ ಮುಚ್ಚಳ ಕೊಟ್ಟಿದ್ದಾರಲ್ಲ, ಅದರಲ್ಲಿ ನನಗೆ ಅಳತೆಗೆ ನನಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ನಾನು ಬಟ್ಟೆ ಎಷ್ಟು ಹಾಕ್ತೀನಿ, ನನ್ನ ವಾಷಿಂಗ್ ಮಿಷಿನ್ ಬಂದು ಸ್ಯಾಮ್ಸಂಗು 7.5 kg capacity ಇದೆ. ಅದಕ್ಕೆ ನನಗೆ ತಕ್ಕಂತೆ ನನಗೆ ಗೊತ್ತಾಗಲ್ಲ, ಒಂದೊಂದು ಸಲ ಬಟ್ಟೆ ಜಾಸ್ತಿ ಹಾಕ್ಬಿಡ್ತೀನಿ. ಆಗಾಗ ಬಟ್ಟೆ ಎಷ್ಟಿರುತ್ತೋ ಅಷ್ಟು ಮೇಲೆ ನಾನು ಏನು ಡಬ್ಬಿ ಮುಖಾಂತರ, ಮುಚ್ಚಳ ಮುಖಾಂತರ ನಾನು ಅಳತೆಯಲ್ಲಿ ಅದನ್ನು ಲಿಕ್ವಿಡ್ನ ಶೇರ್ ಮಾಡ್ತೀನಿ. ನಾವು ಬಂದು ವಾಷಿಂಗ್ ಮಿಷಿನ್ ತಂದು 2.5 ವರ್ಷ ಆಯಿತು. 2.5 ವರ್ಷದಿಂದನೂ ನನಗೆ ಯಾವುದೇ ಪ್ರಾಬ್ಲಮ್ನ ಕೊಟ್ಟಿಲ್ಲ. ನೀವು ಕೂಡ ತೊಗೊಳ್ಳೋ ಅಂಥ ಏನಾದರೂ ಇದ್ದರೆ ಸ್ಯಾಮ್ಸಂಗ್ನೇ ತೊಗೊಳ್ಳಿ. ನೋಡಿ, ನಾನು ಈ ರೀತಿ ಲಿಕ್ವಿಡ್ನ ಎರಡು ಡಬ್ಬಿ ಮುಖಾಂತರ ನಾನು ಸ್ವಲ್ಪ ಒಂದು ಸಿಕ್ಸ್ ಸಿಕ್ಸು ಒಂದು 6.5 ಬಟ್ಟೆ, ಅಂದರೆ 6.5 ಕೆಜಿ ಬಟ್ಟೆ ಇದೆ. ಹಾಗಾಗಿ ಎರಡು ಡಬ್ಬಿನ ನಾನು ಹಾಕ್ತೀನಿ. ಯಾಕೆಂದರೆ ಮಕ್ಕಳದು ಸ್ವಲ್ಪ ಬಟ್ಟೆ ಗಲೀಜಾಗಿರುತ್ತೆ, ಅದಕ್ಕೋಸ್ಕರ ನಾನು ಬಂದು ಬಟ್ಟೆನ ನೆನೆಸಿ ಹಾಕಿರ್ತೀನಿ ಫ್ರೆಂಡ್ಸ್. ನೋಡಿ, ಆ ರೀತಿ ಎರಡೂ ಕಡೆ ಹಾಕ್ತೀನಿ, ಒಂದು ಸ್ವಲ್ಪ ಈ ಕಡೆಯೂ ಕೂಡ ಹಾಕ್ತೀನಿ. ನನಗೆ ಯಾಕೆ ಅಂತಂದರೆ ವಾಷಿಂಗ್ ಮಿಷಿನ್ ಸರ್ವಿಸ್ನವರು ನನಗೆ ಈ ರೀತಿ ಸಜೆಷನ್ ಕೊಟ್ಟರು. ನಂತರ ವಾಷಿಂಗ್ ಮಿಷಿನ್ನ ಆನ್ ಮಾಡಿದೆ. ಮತ್ತು ಸ್ವಲ್ಪ ಮನೆಯಿಂದ ತವ್ರ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಆವಾಗ ನಮ್ಮಮ್ಮವರು ಮಾವಿನ ಹಣ್ಣನ್ನ ಕೊಟ್ಟಿದ್ದರು. ನೋಡಿ, ತೋತಾಪುರಿ ಕಾಯಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ಅದನ್ನು ನೋಡ್ತಿದ್ದಾಗೆ ನೀರು ಬರುತ್ತೆ. ಮಧ್ಯಾಹ್ನ ಅದನ್ನು ಚೆಚ್ಚಿ ತಿನ್ನೋದೇ ನನ್ನ ಕೆಲಸ. ನಂತರ ಹಾಲು ಕಾಯಿಸ್ಬೇಕಾಗಿತ್ತು ಫ್ರೆಂಡ್. ಹಾಲನ್ನು ಕಾಯೋಕ್ಕಿಟ್ಟೆ ನಾನು. ಹಾಲು ಕಾಯೋಕ್ಕಿಂತ ಮುಂಚೆ ನಾನು ಒಂದು ಟಿಪ್ಸ್ ಹೇಳ್ತೀನಿ. ಫಸ್ಟು ನೀರನ್ನ ಬಾಯ್ಲ್ ಮಾಡಿ ಹಾಲನ್ನು ಹಾಕಿ, ಯಾಕೆ ಅಂದರೆ ತಳ ಕಚ್ಚಲ್ಲ ಫ್ರೆಂಡ್. ನಾನು ಕೂಡ ಅದೇ ರೀತಿ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ. ಹಾಲು ತುಂಬ ಚೆನ್ನಾಗಿ ಕಾಯುತ್ತೆ, ಹಾಲು ಮೊಸರು ಕೂಡ ಚೆನ್ನಾಗಿ ಬರುತ್ತೆ. ನಂತರ ಸ್ವಲ್ಪ ಅಕ್ಕಿ ಹಸಿಟ್ಟು ನಮ್ಮ ಮನೇಲಿ ಖಾಲಿಯಾಗಿತ್ತು, ಅಕ್ಕಿ ಹಸಿಟ್ಟನ್ನು ಮಿಲ್ಗೆ ಹಾಕ್ಸ್ಕೊಂಡು ಬಂದಿದ್ರು, ಅದನ್ನು ಕೂಡ ಜರಡಿಟ್ಟೆ. ಮನೇಲಿ ಮಕ್ಕಳಿರೋದ್ರಿಂದ ತುಂಬ ಕೆಲಸ, ಎಷ್ಟು ಕೆಲಸ ಮಾಡಿದ್ರೂ ಸಾಗೋದಿಲ್ಲ ಫ್ರೆಂಡ್. ನಮ್ಮ ಮನೇಲಂತೂ ನನ್ನ ಮಗಳು ಚಿಕ್ಕವಳು, ತುಂಬ ಹಿಂಸೆ ಕೊಡ್ತಾಳೆ, ಅಂದರೆ ತುಂಬ ಗಲಾಟೆ ಮಾಡ್ತಾಳೆ. ನಾನು ಅಕ್ಕಿ ಹಸಿಟ್ಟು ಜರಿಸಿದ್ದೀನಿ, ಬಂದು ಹಿಂದಿಂದ ನನ್ನ ಎಳೀತಿದ್ದಾಳೆ. ಹಾಗಾಗಿ ನಾನು ಸ್ವಲ್ಪ ಅಲ್ಲಿ ಇದಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್, ನಿಧಾನ ಕೆಲಸ ಮಾಡ್ತಾಯಿದ್ದೀನಿ. ನಂತರ ನಾನು ಕೂಡ ಎಲ್ಲ ಸ್ನಾನ ಮುಗಿಸ್ದೆ. ಇವತ್ತು ಮತದಾನ ಇರೋದ್ರಿಂದ, ಅಂದರೆ ಹೋಟ್ ಇರೋದ್ರಿಂದ ನಾನು ಕೂಡ ಹೋಟ್ ಹಾಕೋಕ್ಕೆ ಹೊರಟೆ. ನಮ್ಮ ಮನೆಯವ್ರು ಬಂದು ನನ್ನ ಪಿಕಪ್ ಮಾಡ್ಕೊಂಡು ಹೋದರು. ನೋಡಿ, ನಾನು ಓಟ್ ಹಾಕಿ ಬಂದಿದ್ದೀನಿ, ನೀವು ಓಟ್ ಹಾಕಿದ್ದೀರಾ ಅಂದ್ಕೊಂಡಿದ್ದೀನಿ. ನಂತರ ನನ್ನ ಮಗಳು Reels ಮಾಡಬೇಕಮ್ಮ ಅಂತೇಳಿ Reels ಮಾಡ್ತಾಯಿದ್ದಾಳೆ. ತುಂಬ ಚೆನ್ನಾಗಿ Reels ಮಾಡ್ತಾಳೆ ನನ್ನ ಮಗಳು. ನಂತರ ನನ್ನ ಚಿಕ್ಕ ಮಗಳು ಮಾವಿನ ಹಣ್ಣು ನೋಡಿ, ನಮ್ಮ ಮನೆಯಿಂದ ಮಾವಿನ ಹಣ್ಣು ತೊಗೊಂಡು ಬಂದಿದ್ನಲ್ಲ ಫ್ರೆಂಡ್ಸ್, ಅದನ್ನು ಬೇಕಮ್ಮ ಅಂತ ಹೇಳಿ ಹಠ ಮಾಡ್ತಿದ್ಲು. ನಮ್ಮ ಮಗಳಿಗೆ ಎಲ್ಲ ಹಣ್ಣುಗಳು ಅಂದರೆ ತುಂಬ ಇಷ್ಟ. ಅದರಲ್ಲೂ ಮಾವಿನ ಹಣ್ಣು ಅಂದರೆ ಮಾಯಿ ಅಮ್ಮ ಮಾಯಿ ಅಂತೇಳಿ ತುಂಬ ಹಠ ಮಾಡ್ತಾಳೆ. ಅದನ್ನು ಕೂಡ ಹಚ್ಚಿಟ್ಕೊಂಡು ಎಲ್ಲರಿಗೂ ಕೊಟ್ಟೆ. ನಾನು ಕೂಡ ಸೇವ್ ಮಾಡೋಣ ಅಂತೇಳಿ. ತುಂಬ ಹಠ ಮಾಡ್ತಾಳೆ ಫ್ರೆಂಡ್, ಎಷ್ಟು ಹಠ ಅಂತಂದರೆ ಅಷ್ಟು ಹಠ. ಈ ಸಮ್ಮರ್ ಡೇಲಿ ಮಾವಿನಹಣ್ಣು ಇದ್ದೇ ಇದೆ. ನಾನು ಕೂಡ ಎಲ್ಲರಿಗೂ ಹಚ್ಚಿಟ್ಟು ನಾನು ಕೂಡ ತಿಂತಾಯಿದ್ದೀನಿ ಫ್ರೆಂಡ್. ಬನ್ನಿ, ನೀವು ಕೂಡ ತಿನ್ನಿ. ಮಾವಿನಹಣ್ಣು ನೋಡ್ತೀರ ಯಾರಿಗಿಷ್ಟ ಆಗಲ್ಲ. ನಂತರ ಮಧ್ಯಾಹ್ನ ಹಾಗೇ ಹೋಯಿತು ಫ್ರೆಂಡ್. ಎಲ್ಲರಿಗೂ ಊಟ ಬಡಿಸ್ತಾ, ನಾನು ಇವತ್ತು ಬಸ್ಸಾರು ಮಾಡಿದ್ದೆ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಬೇಕಿದ್ದರೆ ನೆಕ್ಸ್ಟು ಶೇರ್ ಮಾಡಿ, ಅಲ್ಲ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಯಾವ ರೀತಿ ಸಾರನ್ನ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್. ಬನ್ನಿ, ಸಂಜೆ ಹಾಗೇ ಹೋಯಿತು. ನಂತರ ನಾನು ಸಂಜೆ ಪೂಜೆ ಮಾಡೋಣ ಅಂತೇಳಿ ರೆಡಿ ಆದೆ. ಅಷ್ಟರಲ್ಲಿ ಕರೆಂಟೇ ಹೋಯಿತು ಫ್ರೆಂಡ್. ನಮ್ಮ ಮನೇಲಿ ಇನ್ನೂ UPS connection ಮಾಡಿಸಿಲ್ಲ, ಮಾಡಿಸ್ಬೇಕು.
ಅಷ್ಟರೊಳಗೆ ಕರೆಂಟ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ, ಬರಲೇ ಇಲ್ಲ ಫ್ರೆಂಡ್ಸ್. ದೇವ್ರ ಮನೆಯಿಂದ ಎಲ್ಲ ದೀಪ ಹಚ್ಚಿ ಪ್ರತಿ ಶುಕ್ರವಾರ ಸಂಜೆ ಗೋಧೂಳಿ ಲಗ್ನ ಅಂದರೆ 5, 5:30 ಟೈಮಲ್ಲಿ ನಾನು ಪೂಜೆ ಮಾಡ್ತೀವಿ. ಶುಕ್ರವಾರ ಮಾತ್ರ ಪ್ರತಿ ಸಂಜೆನೂ ಕೂಡ ನಾವು ಅದೇ ಟೈಮಲ್ಲೇ ಪೂಜೆ ಮಾಡ್ತೀವಿ. ಬೆಳಗ್ಗೆ ಶುಕ್ರವಾರ ಯಾವ ಬೆಳಗ್ಗೆ ಮಾಡೋಕ್ಕಿಂತ ಮುಂಚೆ ಸಂಜೆ ಮಾಡಿದ್ರೆ ಬೆಸ್ಟು ಅಂತ ಹೇಳ್ತಾರೆ ಫ್ರೆಂಡ್. ಆದರೆ ಮಕ್ಕಳಿರೋದ್ರಿಂದ ನಾನು ಬೆಳಗ್ಗೆನೇ ಪೂಜೆ ಮಾಡ್ತೀನಿ. ನಂತರ ಬಾಗಿಲನ್ನು ಕೂಡ ಹೊಸ್ಲು ಕೂಡ ಸಾರಿಸಿ ಅದನ್ನು ಕೂಡ ನಾನು ಪೂಜೆ ಮಾಡಿದೆ ಫ್ರೆಂಡ್. ನಂತರ ಕಡ್ಬಕ್ಕೆ ಹೋಗೋದಿತ್ತು, ಅದಕ್ಕೋಸ್ಕರ ನಾವು ಬೇಗ ರೆಡಿ ಆಗೋಣ ಅಂತೇಳಿ ಮಕ್ಕಳು ಕೂಡ ಎಲ್ಲ ರೆಡಿ ಆದರು. ನಾವು ಕಡಬದಲ್ಲಿ ಸ್ವಲ್ಪ ಕೆಲಸ ಇತ್ತು ಫ್ರೆಂಡ್. ಕಡಬದಲ್ಲಿ ಏನು ಕೆಲಸ ಅಂತಂತಂದರೆ ಸ್ವಲ್ಪ ಬಟ್ಟೆ ತರೋದಿತ್ತು. ಹಾಗಾಗಿ ಕಡಬಕ್ಕೆ ಹೋಗೋಣ ಅಂತೇಳಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿದ್ವಿ. ಆದರೂ ಕೂಡ ಸಂಜೆ ಆಗೇ ಹೋಯಿತು. ನಮ್ಮ ಮನೆಯವರು ಸಂಜೆ ಹೋಟ್ ಹತ್ರ ಹೋಗಿ ಸ್ಕೂಲ್ ಹತ್ರ ಹೋಗಿದ್ದರು, ಬಂದರು. ನೋಡಿ, ಇದು ಕಡಬ, ಫೈನಲಿ ಕಡಬಕ್ಕೆ ಬಂದ್ವಿ. ಕಡಬದಲ್ಲಿ ಏನು ಕೆಲಸ ಅಂತಂದರೆ, ನಾವು ಒಂದು ಸಸ್ತಾ ಬಜಾರ್ ಅಂತಲೇ ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ನಲ್ಲ ಫ್ರೆಂಡ್, ಆ ಅಂಗಡೀಲಿ ನಾನೊಂದು ಸ್ಕರ್ಟ್ನ ತೊಗೊಂಡು ಬಂದಿದ್ದೆ. ಆ ಸ್ಕರ್ಟು ಸ್ವಲ್ಪ ನನಗೆ ಟೈಟ್ ಆಗ್ತಿತ್ತು. ಅದನ್ನು ನಾನು ರಿಟರ್ನ್ ಮಾಡೋಣ ಅಂತೇಳಿ ಹೋದೆ. ನಮ್ಮತ್ತೆ ಸ್ವಲ್ಪ ಎರಡು ಸ್ಯಾರಿಗಳ ತೊಗೊಂಡು ಬಾ ಅಂತ ಹೇಳಿದ್ರು, ಅದನ್ನು ತೊಗೊಂಬರೋಣ ಅಂತೇಳಿ ಹೋದೆ. ಅಲ್ಲಿ ತುಂಬ ಚೆನ್ನಾಗಿ 160 ರುಪೀಸ್ಗೆ ಸ್ಯಾರಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಅಲ್ಲಿ ಸಸ್ತಾ ಬಜಾರ್ ಅಂದರೆ ಯಾವುದೇ ಸೇಲ್ ಅಂಗಡಿ ಅಲ್ಲ ಫ್ರೆಂಡ್ಸ್, ಅದು ಬಂದು ಒಂದು ಅಂಗಡಿ. ಅವ್ರು ತಮಿಳ್ನಾಡವರು. ತಮಿಳ್ನಾಡಲ್ಲಿ ಒಳ್ಳೆ ರೇಟಿಗೆ ಬಟ್ಟೆ ಸಿಗುತ್ತೆ, ಒಳ್ಳೊಳ್ಳೆ ಕ್ವಾಲಿಟೀಸ್ ಬಟ್ಟೆ ಇರುತ್ತೆ. ನೀವು ಕೂಡ ಅಲ್ಲಿ ಒಂದು ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಯಾರು ನನ್ನ ವೀಡಿಯೋಸ್ ನೋಡ್ತಾ ಇರೋರು, ಕಡಬ ನಿಯರ್ ಇರೋರು ಯಾರಿದ್ದೀರಾ, ಅಲ್ಲೇ ಒಂದು ಸಲ ಹೋಗಿ ಒಮ್ಮೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಮಕ್ಳಿಗೂ ಕೂಡ ಡೈಲಿ ವೇರ್ಸ್ ಬಟ್ಟೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ನೋಡಿ, ನಾನು ಸ್ವಲ್ಪ ಸ್ಯಾರಿ ತೊಗೊಂಡೆ. ಎಷ್ಟು ಚೆನ್ನಾಗಿದೆ ಅಂದರೆ, ಎಲ್ಲಾದರೂ ಹೊರಗಡೆ ಹೋಗ್ತೀವಿ, ಏನಾದರೂ ಶಾಪಿಂಗು ಮಾರ್ಕೆಟ್ಗೆ ಏನಾದರೂ ಹೋಗ್ತೀವಿ ಅಂತಂದರೆ ಉಟ್ಕೊಂಡು ಹೋಗೋವಂಥವ್ರಿಗೆ ತುಂಬ ಚೆನ್ನಾಗಿದೆ. ಡೈಲಿ ಯಾರು ಸ್ಯಾರಿನ ವೇರ್ ಮಾಡ್ತೀರಾ ಅವರಿಗೆ ತುಂಬ ಚೆನ್ನಾಗಿದೆ. ನನ್ನ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಕೊಡಿ, ಕಮೆಂಟ್ಸಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Thank you watching. Thank you watching.